ಸ್ವಲ್ಪ ದಪ್ಪ ದಪ್ಪ ಹುಯ್ದು ಬಿಟ್ಟಿದ್ದಂಗೆ, ಅದಕ್ಕೆ ಚೆನ್ನಾಗಿ ಬರಲಿಲ್ಲ. ಇವಾಗ ಇನ್ನೊಂದ್ಸರಿ ನೋಡೋಣ.
<laughs> No, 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 no.
Good morning ಎಲ್ರಿಗೂ. ಸೊ ಇವತ್ತು ನೀರು ದೋಸೆ ಮಾಡೋಣ ಅಂತ ಚಟ್ನಿಗೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಕಿಚನ್ ಕೂಡ ಏನೂ ಕ್ಲೀನ್ ಮಾಡಿಲ್ಲ, ಇವತ್ತೆಲ್ಲ ಹಂಗಂಗೆ ಇದೆ. ಮಾರ್ನಿಂಗ್ ಸ್ವಲ್ಪ ವರ್ಕ್ ಇತ್ತು ಅಂತ ಇವತ್ತು ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ. ಇವತ್ತು ಬೇರೆ ಫ್ರೈಡೇ ಅಲ್ವಾ, ಸೊ ಮನೇಲೂ ದೀಪ ಎಲ್ಲ ಹಚ್ಬೇಕಲ್ವ, ಹಂಗಾಗೆಲ್ಲ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೇನು ಹಾಕ್ತಾಯಿದ್ದೀನಿ ಅಂತ ಕೂಡ ಏನೂ ಮೆನ್ಷನ್ ಮಾಡಿಲ್ಲ, ಜಸ್ಟ್ ಹಾಗೆ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಮೆನ್ಷನ್ ಮಾಡಿದ್ದೀನಿ ಏನೇನು ಹಾಕಿದ್ದೀನಿ ಏನಂತ. ಸೊ ದೋಸೆ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮೀನ್ಸ್ ಮಹಿ ಅವರು ಸ್ವಲ್ಪ ವರ್ಕ್ ಅಂತ ಈಚೆ ಹೋಗಿದ್ರು, ಅವ್ರಿಗೂ ಶೂಟ್ ಇತ್ತು ಇವತ್ತು. ಸೊ ಮತ್ತು ಅವರು ಸ್ವಲ್ಪ ಬಂದಿದ್ದು ಬೇಗನೆ ಬಂದರು ಅವರು. ಆ್ಯಕ್ಚುಲಿ ನಾನು ಈವ್ನಿಂಗ್ ಬರ್ತೀನಂತ ಹೇಳೋಗಿದ್ರು, ಅವರು ಬಂದರು ಬೇಗ. ಇನ್ನೂ ನಿಧಾನಕ್ಕೆಲ್ಲ ಕ್ಲೀನ್ ಮಾಡಿ ಮಾಡ್ಕೋತಿದ್ದೆ, ಬಟ್ ಅವರು ಪಾಪ ತಿಂಡಿ ಏನೂ ತಿಂದಿರಲಿಲ್ಲ ಬೆಳಗ್ಗೆ. ಸೊ ಹಂಗಾಗಿ ಅವ್ರಿಗೂ ಹಾಗೆ ಮಾಡ್ಕೊಡೋಣ, ಬೇಗನೆ ಮಾಡೋಣ ಅಂತ ಎಲ್ಲ ಹಾಗೆ ನೀಟಾಗಿ ಮಾಡಿಕೊಡ್ತಾಯಿದ್ದೆ.
ನಾನು ಏನ್ ಮಾಡಿದೀನಿ ಅಂದ್ರೆ ಒಗ್ಗರಣೆ ಹಾಕ್ಬೇಕಲ್ವಾ ಚಟ್ನಿನ, ಅದನ್ನೆಲ್ಲ ingredients ಇವಾಗ್ಲೇ ಇದಕ್ಕೆ ಹಾಕ್ಬಿಟ್ಟಿದೀನಿ.
<laughs> No, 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 no.
ಮಿಸ್ಟೇಕ್ ಆಗಿದೆ, ಬಟ್ ನೋಡೋಣ ಟೇಸ್ಟ್ ಹೆಂಗ್ ಬರುತ್ತೆ ಏನು ಅಂತ ನೋಡೋಣ. ಚೆನ್ನಾಗಿ ಫ್ರೈ ಆಗ್ಬೇಕು.
ಚಟ್ನಿದೆಲ್ಲ ಮಸಾಲೆ ರೆಡಿ ಆಯ್ತಲ್ವ, ಸೊ ಹಂಗಾಗಿ ನಾನು ಅಪ್ಪುಗೆ ಹೇಳ್ತಾ ಇದ್ದೆ, ಸ್ವಲ್ಪ ಈಚೆ ಇಡಿ ಇದನ್ನು, ಫ್ಯಾನ್ ಹಾಕ್ಬಿಟ್ಟು ಹಿಡಿ, ಅದು ಆರ್ಕೋಬೇಕು ಅಂತ. ಸೊ ಅದಾದಮೇಲೆ ಅದು ಮಿಕ್ಸಿಗೆ ಹಾಕ್ಕೋಬೇಕು, ಇಲ್ಲಾಂದರೆ ಏನಾಗುತ್ತೆ ಅಂತ ನನಗೂ ಗೊತ್ತಿಲ್ಲ.
ನೀರ್ ದೋಸೆ ಮಾಡೋಣ ಅಂತ ಇವಾಗ ಟ್ರೈ ಮಾಡ್ತಿದೀನಿ. ನನ್ಗೆ ಗೊತ್ತಿಲ್ಲ ಹೆಂಗ್ ಬರುತ್ತೆ ಏನು ಅಂತ. Let us see. ನಾನು ಫಸ್ಟ್ನೇದು ಸ್ವಲ್ಪ ದಪ್ಪ ದಪ್ಪ ಹುಯ್ದು ಬಿಟ್ಟಿದ್ದೆ ಹಂಗೆ, ಅದಕ್ಕೆ ಚೆನ್ನಾಗಿ ಬರಲಿಲ್ಲ. ಇವಾಗ ಇನ್ನೊಂದ್ಸರಿ ನೋಡೋಣ. Not bad. ಸ್ವಲ್ಪ ಉಪ್ಪು ಹಾಕ್ಬೇಕು. ಅದೇ ಎದ್ದು ಬಿಡುತ್ತೆ ಹೆಂಚ್ ಮೇಲೆ. Finally I done. Once ಕೆಟ್ಟೋಗ್ಬೋದು, but second time ಚೆನ್ನಾಗಿ ಬರುತ್ತೆ.
ನಾನು ನೀಟಾಗಿ ಮರ್ಚಿ ನೀರ್ ದೋಸೆ. ಅಪ್ಪು ಫಸ್ಟ್ನೇದ್ ಕೆಟ್ಟೋಯ್ತು, ಬಟ್ ಸೆಕೆಂಡ್ ಚೆನ್ನಾಗಿ ಬಂತು. ಆಕ್ಚುಲಿ ಫಸ್ಟ್ನೇರ್ದು ಎಲ್ಲಾರ್ದು ಯಾರ ಮನೆ ಫಸ್ಟ್ ಟ್ರೈ ಮಾಡಿದ್ರು ಅದು ಫಸ್ಟ್ ಫ್ಲಾಪೇ ಆಗೋದು, ಸೆಕೆಂಡ್ ರೌಂಡಿಗೆ ಚೆನ್ನಾಗಿ ಬರುತ್ತೆ. ಫಸ್ಟ್ನೇ ರೌಂಡಿಗೆ ಗೊತ್ತಾಗುತ್ತಲ್ವ ನಾವೇನ್ ಮಿಸ್ಟೇಕ್ ಮಾಡಿರ್ತೀವಿ ಅಂತ. Thank you, thank you.
ನೋಡಿ ಎಷ್ಟು ನೀಟಾಗಿ ಹಾಕೊಂಡು
ಹಾ.
ತೆಳ್ಳಗೆ ಹಾಕ್ಬೇಕು ನೀರ್ ದೋಸೆ ಯಾವಾಗ್ಲೂ.
ಆಗಿದೆ. ನೀರ್ ದೋಸೆ, ನೀರ್ ದೋಸೆ ಆಗಿದೆ. ಕೊಡೋಣ, ಹೇಗೆ ಏನಂತ ನೋಡೋಣ. ಉಪ್ಪು ಹೇಗಿದೆ?
ದೀಪು ನೀರ್ ದೋಸೆ ಸೂಪರ್.
ಚಟ್ನಿ ಚೆನ್ನಾಗಿದೆಯಾ? ಚೆನ್ನಾಗ್ ಬಂತು. ಮತ್ತೇನೂ ಕ್ಲೀನ್ ಮಾಡಿಲ್ಲ ಇವತ್ತು. ಬೆಳಗ್ಗೆ ಬ್ಯಾಂಕಿಗೆ ಹೋಗಿ ಬಂದು, ಮತ್ತೆ ಅಜ್ಜಿನ ಕರ್ಕೊಂಡು ಸ್ವಲ್ಪ ಬ್ಯಾಂಕಿಗೆ ಹೋಗ್ಬೇಕಿತ್ತು. ಬ್ಯಾಂಕಿಗೆ ಹೋಗಿ ಬಂದು ನನಗೆ ಸ್ವಲ್ಪ ಇಲ್ಲಿ ಒಳಗೆ ಹುಣ್ ಥರ ಆಗಿತ್ತು. ಸೊ ಅದನ್ನೆಲ್ಲ ಕ್ಲಿನಿಕ್ಕಿಗೆ ಹೋಗಿ ತೋರಿಸ್ಕೊಂಡು ಬಂದು, ನನ್ಗೆ ನೀರು ಕುಡಿಯೋಕ್ಕೂ ಆಗ್ತಿರ್ಲಿಲ್ಲ, ಆ ಥರ ಪೇಯ್ನ್ ಆಗ್ತಿತ್ತು. ಅದಕ್ಕೆ ಹೋಗ್ಬಿಟ್ಟು ತೋರಿಸ್ಕೊಂಡು ಬಂದು ನೀರು ದೋಸೆ ಮಾಡೋಣ ಅಂತ ಬೆಳಗ್ಗೆನೆ ಪ್ಲ್ಯಾನ್ ಮಾಡಿದ್ದೆ. ಆ್ಯಕ್ಚುಲಿ ಇವತ್ತು ಲೇಟ್ ಆಯ್ತಲ್ವಾ, ಅದಕ್ಕೆ ನೋಡಿ ಎಲ್ಲ ಹಂಗಂಗೆ ಹಂಗಂಗೆ ಬಿಟ್ಬಿಟ್ಟಿದ್ದೀನಿ. ಇದೇ ಇರುತ್ತಲ್ವ ಅಂದ್ಬಿಟ್ಟು ನಿಧಾನಕ್ಕೆ ಪೂಜೆ ಮಾಡಿ ಇವಾಗೆಲ್ಲ ಸ್ಟಾರ್ಟ್ ಮಾಡಿದೆ. ಮಹಿನೂ ಇರಲಿಲ್ಲ ಬೆಳಗ್ಗೆ, ಅವರು ಶೂಟಿಗೆ ಹೋಗಿದ್ರು. ಅವರು ಇವಾಗ ಮತ್ತೆ 12 o'clock ಹೋಗ್ತಾರೆ. ಮತ್ತೆ ಹೆಂಗಿದ್ರು ಅವರು ಬಂದಿದ್ರಲ್ಲ, ಹಂಗೆ ಹಾಕೊಟ್ಟು ಬಿಡೋಣ ಅಂತ ಅವರು ಬಂದರು, ನಾನು ಹಾಕೊಂಡೆ. ಏನಾದರೂ ಸ್ಪೆಷಲ್ ಆಗಿ ನಾವು ಮಾಡ್ತೀವಿ, ಏನಾದರೂ ಹೊಸ್ದಾಗಿ ನಾವು ಟಿಫನ್ಸು ಏನಾದರೂ ಮಾಡ್ತೀವಿ ಅಂದರೆ ಹೆವಿ ಪಾತ್ರೆನೂ ಬೀಳುತ್ತೆ, ತುಂಬ ಕೆಲಸನೂ ಇರುತ್ತೆ. ಅದಕ್ಕೆ ನಾನು ಏನು ಟ್ರೈ ಮಾಡಕ್ ಹೋಗಲ್ಲ. ಬಟ್ ಆ್ಯಕ್ಚುಲಿ ಮಾಡಬೇಕು ಮಾಡಬಾರ್ದು ಎರಡು ಥರನೂ ಅನ್ಸುತ್ತೆ. ಬಟ್ ಕಲ್ತ್ರೆ ನಮಗೆ ಅಲ್ವಾ.
ಯೂಸ್ ಆಗುತ್ತೆ. ನೀರ್ ದೋಸೆ ಮಾಡಿದ್ದೆ ಅಲ್ವಾ, ಸೊ ನನ್ನ ರೆಸಿಪೀಸ್ ಎಲ್ಲ ನಾನು ಸಾರಿ ರೆಸಿಪೀಸ್ ಅಂತೀನಿ, ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೇನು ಹಾಕಿದ್ದೆ ಏನು ಅಂತ ಏನೂ ಹೇಳಿಲ್ಲ. ಸೊ ಅದಕ್ಕೆ ಇವಾಗ ಹೇಳ್ತೀನಿ. ಸೊ ನಾನು ಏನು ಹಾಕಿದೆ ಅಂದರೆ, ನೈಟೇ ಅಕ್ಕಿ ಬರುತ್ತಲ್ವ, ಅಕ್ಕಿನ ನೆನೆಸಿ ನೈಟೇ ಇಟ್ಕೊಂಡಿದ್ದೆ. ಸೊ ಇದು ಬೆಳಗ್ಗೆ ಎದ್ದು ಅದು ಅಕ್ಕಿನ ಎಲ್ಲ ಅಕ್ಕಿ ಎಲ್ಲ ನೆಂದಿರುತ್ತಲ್ವ, ಸ್ವಲ್ಪ ಕಾಯಿ ತುರ್ಕೊಂಡೆ. ಕಾಯಿ ಮತ್ತು ಅಕ್ಕಿ ನೆನೆಸಿರೋದಿರುತ್ತಲ್ವ, ಸೊ ಅದು ಎರಡು ಮಿಕ್ಸಿಯಲ್ಲಿ ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ರುಬ್ಕೋಬೇಕು. ಅದು ಏನು ಗಟ್ಟಿ ಗಟ್ಟಿ ಇರಬಾರ್ದು. ಅಕ್ಕಿ ಎಲ್ಲ ಇರುತ್ತಲ್ವ, ಅಕ್ಕಿನ ಅದು ಫುಲ್ ನೀಟಾಗಿರ್ಬೇಕಂದ್ರೆ ದೋಸೆ ಎಲ್ಲ ಅದು ಎದೊಳಲ್ಲ ಅಷ್ಟು. ಅದು ಫುಲ್ಲು ಹೆಂಗಿರ್ಬೇಕಂದ್ರೆ ನುಣ್ಣಗಾಗಿರ್ಬೇಕು. ಗ್ರೈಂಡ್ ಮಾಡ್ತೀವಲ್ಲ, ಮಿಕ್ಸಿಗೆ ಹಾಕಿರ್ತೀವಲ್ಲ, ಸೊ ಫುಲ್ಲು ಅದು ನುಣ್ಣಗಿರ್ಬೇಕು. ಗಟ್ಟಿ ಗಟ್ಟಿ ಹಂಗೆ ಹಂಗೆ ಇತ್ತು ಅಂದ್ರೆ ಅದು ತಿನ್ನಕ್ಕೂ ಚೆನ್ನಾಗಿ ಅನ್ಸಲ್ಲ, ಮಾಡ್ಬೇಕಾದ್ರೇನು ಮಿಸ್ಟೇಕ್ ಆಗತ್ತೆ. ರಾತ್ರಿ ನೆನೆಸಿಟ್ಟಿದ್ದೆ. ಮತ್ತೆ ಅದಾದ್ಮೇಲೆ ಕಾಯಿ ಸ್ವಲ್ಪ ಜಾಸ್ತಿ ಬೇಡ, ಕಾಯಿ ಒಂದಿಷ್ಟು ಒಂದು ಕಪ್ಪಷ್ಟು, ಒಂದು ಕಪ್ಪಷ್ಟು ಕಾಯೆಲ್ಲ ತುರ್ಕೊಂಡು ಮಿಕ್ಸಿಗೆ ಹಾಕಿ ನೀಟಾಗೆಲ್ಲ ರುಬ್ಕೊಂಡೆ. ಸೊ ನಾನು ಒಂದು ಮಿಸ್ಟೇಕ್ ಮಾಡಿದ್ದೀನಿ. ಚಟ್ನಿನ ನಾನು ಟೊಮೆಟೊ, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಖಾರದ ಪುಡಿ, ಉಪ್ಪು ಇಷ್ಟನ್ನ ನಾನು ಬೇಯಿಸ್ಕೋಬೇಕಿತ್ತು ಇದರಲ್ಲಿ ಬಾಣಲಿಯಲ್ಲಿ. ಅದಾದ್ಮೇಲೆ ನಾನು ಒಗ್ಗರಣೆ ಹಾಕೋಬೇಕಿತ್ತು. ನಾನೇನು ಮಾಡಿದ್ದೀನಿ, ಬೇಕಾದ್ರೆ ವಿಡಿಯೋ ಅಲ್ಲಿ ನೋಡಿ. ನಾನೇನು ಮಾಡಿದ್ದೀನಿ, ಫಸ್ಟಿಗೆ ಸಾಸಿವೆ ಮತ್ತು ಕಾಳುಗಳು ಅದೆಲ್ಲ ಹಾಕ್ಬಿಟ್ಟು ಆಮೇಲೆ ಅದಕ್ಕಿದ್ದೀನಿ, ಮತ್ತು ಈರುಳ್ಳಿ ಹಾಕಿದ್ದೀನಿ, ಎಲ್ಲ ಆ ಥರ ಮಾಡ್ಕೊಂಡಿದ್ದೀನಿ. ಬಟ್ ಹಂಗೂ ಸೇಮ್ ಟೇಸ್ಟ್ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಮಾವಿನ ಹಣ್ಣು ತಿಂದು ನೆಕ್ಸ್ಟ್ ಏನು ಕೆಲಸ ಇದೆಯೋ ಅದನ್ನು ಮಾಡಬೇಕು.
ಸುಮ್ಮನೆ ಮಾವಿನ ಹಣ್ಣು ಸ್ವಲ್ಪ ಹುಳಿಗಿದೆ ಅಂತ ಅಪ್ಪುಗೆ ಹೇಳಿದ್ರೆ ಅವ್ರಂತಾರೆ ಒಳ್ಳೆಯವರಿಗೆ ಅಷ್ಟೇ ಸ್ವೀಟ್ ಸಿಗುತ್ತೆ ಅಂತ. ಆಮೇಲೆ ಅವ್ರ ಅಜ್ಜಿಗೆ ಫಸ್ಟು ಒಂದು ಪೀಸ್ ಕೊಟ್ಬಿಟ್ಟಿದ್ರು, ಒಂದು ಮಾವಿನ ಹಣ್ಣು ಪೂರ. ಅದಕ್ಕೆ ಒಳ್ಳೆಯವ್ರಿಗಷ್ಟೇ ನೋಡು, ಅಜ್ಜಿಗೆ ನೋಡು ಎಷ್ಟು ಸ್ವೀಟಾಗಿರೋ ಸಿಕ್ತು, ನೀನು ನೋಡು ನಿನಗೆಂಥದ್ದು ಸಿಕ್ಕಿದೆ ಹಂಗೆ ಹಿಂಗೆ ಅಂತ. ಅದಕ್ಕೆ ನನಗೆ ಫುಲ್ ನಗು ಬರ್ತಿತ್ತು. ಸೊ ಹಂಗೆ ಇವತ್ತಿನ ಡೇನ ಸ್ವಲ್ಪ ಡ್ಯಾನ್ಸ್ ಮಾಡ್ತಾ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.